ನಮ್ಮ ಲೋಕಸಭೆಯ ಸದಸ್ಯರಾದ ಮೇಲೆ ಪ್ರಪ್ರಥಮ ಬಾರಿಗೆ ಚಾಮರಾಜನಗರದಲ್ಲಿ ಇಡೀ ಅರ್ಧ ಸರ್ಕಾರನೇ MP, ಮುಖ್ಯಮಂತ್ರಿ ಸಾಹೇಬರು ಮತ್ತು DCM ಸಾಹೇಬರು, ಅರ್ಧ ಸರ್ಕಾರನೇ ಕೂಡ ಅಲ್ಲಿಗೆ ಬರ್ತಾ ಇದೆ. ಒಂದು ವಿಶೇಷವಾಗಿ ಸಭೆ ಮಾಡಬೇಕು ಅಂತ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ SC ಮಹದೇವಪ್ಪನವರು ಈ ವ್ಯವಸ್ಥೆಗೆ ಎಷ್ಟು ಕ್ಷೇತ್ರದ MLAಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಹಾಗೂ ಮುಖಂಡರುಗಳನ್ನ ಕರೆದು ಮೈಸೂರಲ್ಲಿ ಸಭೆ ಮಾಡಿದ್ದಾರೆ ಮೊನ್ನೆ. ಅಲ್ಲಿ ನಮ್ಮ ತಾಲೂಕಿನಿಂದ ಎಲ್ಲ ಮುಖಂಡರುಗಳು ಹೋಗಿದ್ದು. ಮತ್ತು ಈಗ ಅದರ ವಿಶೇಷವಾಗಿ ಈಗ ನಮ್ಮ ತಾಲೂಕಿನಲ್ಲಿ ಬೇರೆ ತಾಲೂಕಲ್ಲಿ ಯಾವ ರೀತಿ ಜನನ ಇಲ್ಲಿಂದ ಕರ್ಕೊಂಡು ಹೋಗೋ ಅನ್ನೋ ರೀತಿ ನಾವು ಒಂದು ಸಭೆ ಕರೆದು ಈಗ ಜನನ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡೋಕ್ಕೆ ಎಲ್ಲ ಮುಖಂಡರಿಗೆ ಸೂಚಿಸಿದ್ದೀವಿ. ಅದ್ರ ಪ್ರಕಾರ ಎಲ್ಲರೂ ಸೇರಿ ನಮ್ಮ MP ಸಾಹೇಬರು ಚಾಮರಾಜನಗರದಲ್ಲಿ ಪ್ರಪ್ರಥಮ ಬಾರಿಗೆ ಸದಸ್ಯರಾಗಿರೋದ್ರಿಂದ ಮುಖ್ಯಮಂತ್ರಿಗಳ ಕ್ಷೇತ್ರ ಮತ್ತು ನಮ್ಮ ಮಹದೇವಪ್ಪನವ್ರ ಕ್ಷೇತ್ರ ಎಲ್ಲ ಸೇರೋದ್ರಿಂದ ಅದ್ಧೂರಿಯಾಗಿ ಅವ್ರಿಗೆ ಜನಗಳಿಗೆ ಇದನ್ನ ಇದು ಕೃತಜ್ಞತೆ ಸಭೆಗೆ ಎಲ್ಲರೂ ಬಂದು ಅವ್ರಿಗೆಲ್ಲ ಕೃತಜ್ಞತೆ ಹೇಳಬೇಕು. ಬಹಳ ಅದ್ಧೂರಿಯಾಗಿ ಎಲ್ಲರೂ ಬಹುಮತ ಕೊಟ್ಟಿದ್ದಾರೆ. ಅದಕ್ಕೆ ಜನಗಳಿಗೆ ಕೃತಜ್ಞತೆ ಹೇಳಬೇಕು ಅಂತ ಹೇಳಿ ಒಂದು ಸಭೆನ ಅದ್ಧೂರಿಯಾಗಿ ನಡೆಸಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದಾರೆ. ಅದರಿಂದ ಈ ನಮ್ಮ ಎಲ್ಲ ಮುಖಂಡರು ಸೇರಿ ಈ ನಮ್ಮ ವಿಧಾನಸಭೆ ವ್ಯಾಪ್ತಿಯ ಎಲ್ಲ ಮುಖಂಡರು ಕರೆಸಿ ಎಲ್ಲರೂ ಒಮ್ಮತದಿಂದ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು ಅಂತ ಒಂದು ತೀರ್ಮಾನ ತಗೊಂಡಿವಿ ಸಭೆಯಲ್ಲಿ. ಅದೇ ರೀತಿ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು ಅಂತ ಮನವಿ ಮಾಡಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಬರುವಂಥ ಕಾರ್ಯಕರ್ತರ ಪರವಾಗಿ ಇವತ್ತು ನಾನು ಕೇಳ್ತಾ ಇದ್ದೇನೆ. ಮತ್ತು ಸಚಿವ ಸಂಪುಟ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲರಿಗೂ ಹೆಚ್ಚಾಗಿ ಸನ್ಮಾನ್ಯ ಮಾದೇವಪ್ಪ ಸಾಹೇಬರು ಇವತ್ತು ಈ ಕ್ಷೇತ್ರದಲ್ಲಿ ನಾವು ಹೆಚ್ಚಿನ ರೀತಿ ಜನಸಂಖ್ಯೆ ಹೋಗ್ಬೇಕಾದಂಥ ಸಂದರ್ಭ ಬಂದಿದೆ. ಅವರು ಹೆಚ್ಚಿನ ಬಲ ಕೊಟ್ಟರು. ಯಾಕೆ ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಪ ಸ್ವಲ್ಪ ಹಿನ್ನಡೆ ಆಗಿದೆ. ಟಿ.ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ತಾಲೂಕು ಪಂಚಾಯತ್ ಅಧ್ಯಕ್ಷ.